Hello friends, welcome back to my channel. Friends ನೋಡಿ, ನಾವು ಹೊರಗಡೆ ಹೊರಟಿದ್ದೀವಿ. ಆಲ್ರೆಡಿ ಪುತ್ತೂರು ರೀಚ್ ಆಗಿದ್ದೀವಿ. ಸೊ ಇವತ್ತೇನು ಸ್ಪೆಷಲ್ ಅಂತ ಅಂದರೆ ನನ್ನ ಹಸ್ಬೆಂಡ್ ಬರ್ತ್ಡೇ. ಸೊ ಹಂಗಾಗಿ ಸ್ವಲ್ಪ ಹೊರಗಡೆ ಎಲ್ಲ ಹೋಗೋಣ, ಮ್ಯಾಂಗ್ಳೂರ್ಗೆ ಹೋಗೋಣ, ಸುಮ್ಮನೆ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ರೆಡಿಯಾಗಿ ನಾವು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮನೆಯಲ್ಲೇ ಸ್ಟಾರ್ಟ್ ಮಾಡಬೇಕಿತ್ತು, ಬಟ್ ಹಾಗೆ ಇಲ್ಲ, ರೆಡಿ ಆದೆ. ಸ್ವಲ್ಪ ಲೇಟ್ ಆಯಿತು ರೆಡಿ ಆಗಬೇಕಾದ್ರೆ. ಪಾಪು ಮಲ್ಕೊಂಡಿದ್ಲು, ಅವಳು ಏಳ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಸೊ ನಾವಿವಾಗ ಪುತ್ತೂರಲ್ಲಿ ಇದೀವಿ ಸದ್ಯ. ಸ್ವಲ್ಪ ಕೆಲಸ ಇತ್ತು, ಅದು ಕೂಡ ಮುಗಿಸ್ಕೊಂಡು ಆಮೇಲೆ ಮ್ಯಾಂಗ್ಳೂರ್ಗೆ ಹೋಗೋದು. ಟೈಮ್ ಬಂದಿವಾಗ 3 ಗಂಟೆ, 3 ಗಂಟೆ ಮೇಲೆ ಆಯ್ತು. ನಾವು ಮನೆಯಿಂದ ಹೊರಡ್ಬೇಕಂದ್ರೇನೆ 3 ಗಂಟೆ ಆಗಿತ್ತು. ಸೊ ಹಸ್ಬೆಂಡ್ ಇಲ್ಲೇ ಹೋಗಿದ್ದಾರೆ, ತೋರಿಸ್ತೀನಿ ಬಂದ ತಕ್ಷಣ, ಓಕೆನಾ? ಸೊ ಈ ಥರ ಇವತ್ತು ನೋಡಿ, ಇವಳು ನೋಡಿ ಎಷ್ಟು ತರಲೆ ಮಾಡ್ತಾಳೆ ಅಂತ. ಚೆನ್ನಾಗಿ ನಿದ್ದೆ ಮಾಡಿ ಎದ್ಮೇಲೆ ಹೊರಟ್ವಿ, ಇಲ್ಲ ಅಂತಂದ್ರೆ ಮತ್ತೆ ಕಷ್ಟ ಆಗ್ಬಾರ್ದು ಅಂತ. ಹಾಗೇನೆ ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು, ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದೆ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ. ಇಷ್ಟ ಆಗಿದೆ ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ಹಾಗೆ ನಿಮಗೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ಸ್ ಕೂಡ ಬರುತ್ತೆ. ಸೊ ನಮ್ಮ ಬರ್ತ್ಡೇ ಬಾಯ್ ಬಂದ್ರು ನೋಡಿ, ಇಲ್ಲೊಂದು ಬರ್ತ್ಡೇ ಬಾಯ್ ಬಂದರು. ಆ್ಯಂಡ್ ಇವತ್ತು ನಮಗೆ ಪಾರ್ಟಿ ಕೊಡ್ತಾರಂತೆ. ಸೊ ಹಾಗಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಎಲ್ಲಿಗೆಲ್ಲ ಕರ್ಕೊಂಡು ಹೋಗ್ತಾರೆ, ಏನೇನು ಕೊಡಿಸ್ತಾರೆ ನೋಡೋಣ. ಬರ್ತ್ಡೇ ಅವ್ರದ್ದು, ಪಾರ್ಟಿ ನಮ್ಮದು, ಹಂಗಾಗ್ಬಿಟ್ಟಿದೆ. ಸೊ ಗಿಫ್ಟ್ ಎಲ್ಲ ನಮಗೆ. ಬನ್ನಿ, ಆಯಿತು ಅಲ್ವಾ ಎಲ್ಲ ಕೆಲಸ? ಇನ್ನೇನು ಇನ್ನು ಗ್ಯಾಸ್ ಸಿಲಿಂಡರ್ ಒಂದು ಬುಕ್ ಮಾಡಿದ್ದಾರೆ. ಸೊ ಅದನ್ನೊಂದು ತಗೊಂಡು ಮತ್ತೆ ಹೋಗೋದು. ಅಷ್ಟು ಕೆಲಸ ಇದೆ ಪುತ್ತೂರಲ್ಲಿ. ಟೈಮ್ ನೋಡಿ ಇವಾಗಲೇ ಎಷ್ಟಾಗಿದೆ, 3:45 ಆಯಿತು ನೋಡಿ. ಇಲ್ಲಿಂದ ಪುತ್ತೂರಿಂದ ಹೊರಡ್ಬೇಕಾದ್ರೆ 4 ಗಂಟೆ ಆಗುತ್ತೆ ಅನಿಸುತ್ತೆ. ಬನ್ನಿ ಹೋಗೋಣ. ಫ್ರೆಂಡ್ಸ್, ಪಾಪು ಮತ್ತು ನಾವಿಲ್ಲೇ ಕೂತ್ಕೊಂಡಿದ್ದೀವಿ. ಇಲ್ಲಿ ಬಾಳೆಹಣ್ಣು ಒಂದು ಸ್ವಲ್ಪ ಬೇಕಿತ್ತು ಪಾಪುಗೆ ಅಂತ. ಸೊ ಅದನ್ನು ತೊಗೊಂಡು ಬರೋದಕ್ಕೆ ಹೋಗ್ತಾ ಇದ್ದಾರೆ. ಯೂಶ್ವಲಿ ನಾನು ಮನೆಯಿಂದನೇ ತೊಗೊಂಡು ಬರ್ತೀನಿ, ಇವತ್ತು ಮಾತ್ರ ಬಾಳೆಹಣ್ಣು ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇಲ್ಲೇ ಹೊರಗಡೆಯಿಂದನೇ ತೊಗೊಳ್ಳೋಣ ಅಂತ. ಅವಳಿಗೆ ಬಾಳೆಹಣ್ಣು ಅಂದರೆ ಒಂದು ಸ್ವಲ್ಪ ಫೀಲಿಂಗ್ ಆಗಿರುತ್ತೆ ನೋಡಿ. ಇವತ್ತು ಸಂಜೆ ಹೊತ್ತು ಏನಾದ್ರು ಕೊಟ್ಟರೆ ಸ್ವಲ್ಪ ಹೊಟ್ಟೆ ತುಂಬ ತುಂಬ್ದಂಗಿರುತ್ತೆ, ಅದಕ್ಕೋಸ್ಕರ ತೊಗೊಂಡು ಬನ್ನಿ ಅಂತ ಹೇಳಿದ್ದೀನಿ. ಬಾಳೆಹಣ್ಣು ಇಲ್ಲ ಏನಾದರೂ ಬೇರೆ ಫ್ರೂಟ್ಸ್ ಕೊಡ್ತೀನಿ. ಬಟ್ ಈ ಥರ ಟ್ರಾವೆಲ್ ಮಾಡುವಾಗ ನಾನು ಎಸ್ಪೆಷಲಿ ಬಾಳೆಹಣ್ಣು ಪ್ರಿಫರ್ ಮಾಡ್ತೀನಿ, ಕೊಡೋದಕ್ಕೂ ಈಸಿ, ಸ್ವಲ್ಪ ಜಾಸ್ತಿ ಫೀಲಿಂಗ್ ಆಗಿರುತ್ತೆ ಅಂತ. ಈ ಮೂಸಂಬಿ ಎಲ್ಲ ಅಂತಂದರೆ ಸ್ವಲ್ಪ ಅಷ್ಟೊಂದು ಫೀಲಿಂಗ್ ಆಗಿರಲ್ಲ, ಬೇಗ ಹಶ್ವಾಗ್ಬಿಡತ್ತೆ, ಅದಕ್ಕೋಸ್ಕರ.
ಅಯ್ಯೋ, ಯಾವ್ದಾದ್ರು ಈಗ ಇಲ್ವೇ?
ಸಿಕ್ಕಿದಿಲ್ಲಯಾ?
ನೋಡಿ, ಬಾಳೆಹಣ್ಣು ಸಿಕ್ಕಿಲ್ವಂತೆ. ಸೊ ಇನ್ನು ಬೇರೆ
ಬೇಕಾಗಿರೋದು ಸಿಕ್ಕಿಲ್ಲ, ಕದಳಿ ಬೇಕಿತ್ತು.
ಕದಳಿ ಬಾಳೆಹಣ್ಣು ಹಾಕ್ಬೇಕಿತ್ತು. ಅದು ಚಿಕ್ಕದು ಬರುತ್ತಲ್ವಾ, ಏಲಕ್ಕಿ ಬಾಳೆಹಣ್ಣು ಅಂತ ಹೇಳ್ತಾರೆ. ಬಟ್ ಇಲ್ಲೆಲ್ಲ ನೇಂದ್ರನೇ ಇದೆ, ಅದು ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದು ಇವಳಂತೂ ತಿನ್ನೋದೇ ಇಲ್ಲ. <laughs> ಸೊ ಹಾಗಾಗಿ ಇವಾಗ ಬೇರೆ ಶಾಪ್ನ ತಗೋಬೇಕು.
ಮಕ್ಕಳಿಗೆಲ್ಲ
ಅದು ಸ್ವಲ್ಪ ಗಟ್ಟಿ ಗಟ್ಟಿ ಇರತ್ತೆ ನೇಂದ್ರ. ಚಿಪ್ಸ್ ಎಲ್ಲ ಆದ್ರೆ ಚೆನ್ನಾಗಿರುತ್ತೆ. ಅದು ಬಿಟ್ಟು ಹಣ್ಣೇನೋ ನನ್ಗೂ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದು ಒಬ್ಬೊಬ್ರಿಗೆ ತುಂಬಾ ಇಷ್ಟ ಪಟ್ಟು ತಿಂತಾರೆ. ಕೇರಳದಲ್ಲೆಲ್ಲ ತುಂಬಾ ಸ್ಪೆಷಲ್ ನೋಡಿ ಅದು. ಸೊ ನೋಡೋಣ, ಇನ್ನು ಬೇರೆ ಅಂಗಡಿಯಿಂದ ತಗೊಂಡು ಮತ್ತೆ ಹೊರಡೋದು. ಸೊ ಆಮೇಲೆ ಸಿಗ್ತೀನಿ ನಾನು.
ಇವಾಗಂತೂ ಏನೇ ಹೇಳಿ ಫ್ರೆಂಡ್ಸ್, ಮ್ಯಾಂಗ್ಳೂರ್ಗೆ ಹೊರಟ್ರಂತೂ ಸಾಕು ಸಾಕಾಗೋಗುತ್ತೆ. ಹೊರಟಿರೋ ಜೋಶ್ ಅಂತೂ ಇರೋದಿಲ್ಲ. ಯಾಕೆ ಅಂತಂದರೆ ಅಷ್ಟೊಂದು ಟೈಮ್ ಬೇಕು ಟ್ರಾವೆಲಿಂಗಿಗೆ. ಬಟ್ ಏನೋ ಇನ್ನೊಂದು ಸ್ವಲ್ಪ ಸಮಯದಲ್ಲಿ ಚೆನ್ನಾಗಾದರೆ ನಮಗೆ ಒಳ್ಳೇದಲ್ವಾ. ಸೊ ರೋಡೆಲ್ಲ ಫುಲ್ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ.
ಫ್ರೆಂಡ್ಸ್, ಇವಾಗ ನಾವು ಹೆಂಗೋ ಮ್ಯಾಂಗ್ಳೂರ್ಗೆ ರೀಚ್ ಆದ್ವಿ. ಇವಾಗ ಫಸ್ಟ್ ನಾವು ಜಯಲಕ್ಷ್ಮಿ ಇದೆಯಲ್ವಾ ಮ್ಯಾಂಗ್ಳೂರಲ್ಲಿ, ಸೊ ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಇದೆ. ಸೊ ಅದು ಶಾಪಿಂಗ್ ಏನು ಎತ್ತ ಅಂತಾನು ಹೇಳ್ತೀನಿ ನಾನು. ಸೊ ಅಲ್ಲಿಗೆ ಹೋಗ್ತೀವಿ ಇವಾಗ. ಫಸ್ಟ್ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ನೋಡೋಣ ಹೇಗಾಗತ್ತೆ ಏನು ಅಂತ. ಎಷ್ಟು ಟೈಮ್ ಬೇಕು ಶಾಪಿಂಗಿಗೆ ಅಂತಾನೂ ಗೊತ್ತಿಲ್ಲ. ಸ್ವಲ್ಪ
8 ಗಂಟೆ ಆಗುತ್ತೆ. ನಾನು ಬರ್ತ್ಡೇ ನಂದು, ಗಿಫ್ಟ್ ಎಲ್ಲ ಅವಳಿಗೆ.
ಬರ್ತ್ಡೇ ಎಲ್ಲ ಅವ್ರದ್ದು, ಸೊ ಗಿಫ್ಟ್ ಎಲ್ಲ ನಮ್ಗೆ.
ಇವಾಗ ಒಂದು 2 ಅವರ್ಸ್ ವೆಯ್ಟ್ ಮಾಡ್ಬೇಕಾಗತ್ತೆ ಅಂತ ಇವಾಗಲೇ ಮೈಂಡ್ ಅನ್ನ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇಲ್ಲ ಸುಮ್ಮನೆ ಕೂರಕ್ಕೂ ಬಿಡಲ್ಲ, ಅದು ಸಮಸ್ಯೆ ಆಗುತ್ತೆ.
ಸೊ ಎಂತ ಮಾಡ್ಬೇಕು
ಹೇಳಿ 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 ಹೆಂಗಿದೆ ಹೇಳಿ ಅಂತ ಅದು ಇದು ಕೇಳ್ತಾ ಇರ್ತಾಳೆ. ಬೇಕಾಗಿ ತಗೋ ಅಂದ್ರೆ ನಾನು ಹೇಳ್ಬೇಕು, ನಾನು ಬೇಡ ಅಂದ್ರೆ ಆಮೇಲೆ ನನ್ನನ್ನು ಕನ್ವಿನ್ಸ್ ಮಾಡಿ ಅದನ್ನ ಪರ್ಚೇಸ್ ಮಾಡ್ತಾಳೆ.
ಹೇಳಿ ಫ್ರೆಂಡ್ಸ್, ನೀವು ಹಿಂಗೆ ಮಾಡ್ತೀರಾ ಅಂತ ಅದೇನೋ ಗೊತ್ತಿಲ್ಲ. ಓಕೆ ಅನ್ಬೇಕು, ಬಟ್ ನಾವ್ ಹೇಳಿದ್ದೇ ಆಗ್ಬೇಕು ಅಲ್ವಾ? ಸೊ ಅದ್ರಲ್ಲಿ ಹೆಣ್ಮಕ್ಳಿಗೆ ಮಾತ್ರ ಅದು ಗೊತ್ತಾಗತ್ತೆ. ಸೊ ನಮ್ಗೊಂದು ಇಷ್ಟ ಆಗಿರತ್ತೆ ಅಲ್ವಾ? ಸೊ ಅದೇ ಬೇಕು ಅಂತ ಇರತ್ತೆ ಮನ್ಸಲ್ಲಿ. ಬಟ್ ಅವ್ರೇನಾದ್ರೂ ಬೇರೆ ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿಲ್ವಾ ಅಂತ ಕೇಳ್ಬಿಡ್ತೀವಿ. ಬಟ್ ಆದ್ರೂ ಒಪಿನಿಯನ್ ಕೇಳ್ತಾನೆ ಇರ್ತೀವಿ ಅಲ್ವಾ? ಸೊ ನಾನಂತೂ ಹಂಗೇನೆ. ಆ್ಯಂಡ್ ಬನ್ನಿ, ಸಿಗ್ನಲ್ ಅಲ್ಲಿ ಇದೀವಿ. ಸೊ ಸ್ವಲ್ಪ ನಿಧಾನಕ್ಕೆ ಮೂವ್ ಆಗ್ತಾ ಇದೆ. ಟ್ರಾಫಿಕ್ ಇದೆ ಸಿಕ್ಕಾಪಟ್ಟೆ ಇದೆ. ಸಂಜೆ ಟೈಮ್ ಅಂತೂ ಕೇಳೋದೇ ಬೇಡ, ಸಿಕ್ಕಾಪಟ್ಟೆ ಟ್ರಾಫಿಕ್. ಅದು ಅಲ್ಲದೆ ನಾವು ಇವತ್ತು ಸುಮ್ಮನೆ ಒಂದ್ಸತಿ ಸಿಟಿ ಸೈಡ್ ಒಳಗಡೆಯಿಂದ ಬಂದ್ಬಿಟ್ಟಿದೀವಿ. ಯೂಶ್ವಲಿ ನಾವು ಸ್ವಲ್ಪ ಬೇರೆ ಕಡೆಯಿಂದ ಹೋಗ್ತೀವಿ, ಬಟ್ ಇವತ್ತಂತೂ ಇಲ್ಲಿ ಹೆಂಗಿರತ್ತೆ ನೋಡೋಣ ಅಂತ ಬಂದಿದ್ದು. ಟ್ರಾಫಿಕ್ ಅಷ್ಟೊಂದು ಇರೋದಿಲ್ವೇನೋ ಅಂತ, ಬಟ್ ಯೂಶ್ವಲಿ ಇರತ್ತೆ ಇಲ್ಲೆಲ್ಲ ಟ್ರಾಫಿಕ್ ಸಿಕ್ಕಾಪಟ್ಟೆನೆ. ಪಾಪು ನೋಡಿ, ನಾನು ವಿಡಿಯೋ ಮಾಡ್ತೀನಲ್ವಾ, ಮೊಬೈಲ್ ಕಿತ್ಕೊಳ್ತಾಳೆ. ಅದಕ್ಕೋಸ್ಕರ ಅವ್ಳಿಗೆ ಸುಮ್ಮನೆ ಮೊಬೈಲ್ ಕೊಟ್ಬಿಟ್ಟಿದ್ದೀನಿ. ಸುಮ್ಮನೆ ಅದನ್ನೇ ನೋಡ್ಕೊಂಡಿದ್ದಾಳೆ ಹಂಗಾಗಿ. ಆ್ಯಂಡ್ ಬನ್ನಿ, ಆಮೇಲೆ ನಾನಲ್ಲಿ ಶಾಪಿಂಗ್ ಮಾಡೋಕೆ ನೋಡೋಣ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ?
ಸೊ ಇವಾಗ ರೀಚ್ ಆದ್ವಿ ನಾವು ಜಯಲಕ್ಷ್ಮಿ ಸಿಲ್ಕ್ಸ್, I Jayalakshmi actually ಇದು. ಸೊ ಚೆನ್ನಾಗಿರುತ್ತೆ ಇಲ್ಲಂತೂ. ನನಗೆ ಯಾಕೋ ಪರ್ಸ್ನಲಿ ನನಗೆ ಮ್ಯಾಂಗ್ಳೂರಲ್ಲಿ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಕಲೆಕ್ಷನ್ಸ್ ನಂಗೆ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾವೇನಾದರೂ ಸ್ಪೆಷಲ್ ಆಗಿ ಏನಾದರೂ ಪರ್ಚೇಸ್ ಮಾಡಬೇಕು ಅಂತಂದರೆ ಇಲ್ಲಿಗೆ ಬರ್ತೀವಿ. ಇಲ್ಲಿಗೆ ಇವಾಗ ಸ್ವಲ್ಪ ಪಾಪುಗೆ ಬಟ್ಟೆ ತಗೊಳ್ಳೋಣ ಅಂತ ಬಂದಿದ್ವಿ. ಪಾಪುಗೆ ಆ್ಯಂಡ್ ನನಗೊಂದು ಸ್ವಲ್ಪ ಬಟ್ಟೆ ಬೇಕಿತ್ತು. ಸೊ ಹಾಗಾಗಿ ಇಲ್ಲಿ ನೋಡ್ಬೋದು ಮಕ್ಕಳ ಸೆಕ್ಷನ್ ಅಂತೂ ಸಖತ್ತು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಡಿಫ್ರೆಂಟ್ ಆಗಿರೋ ಕಲೆಕ್ಷನ್ಸ್ ಇರುತ್ತೆ. ಆ್ಯಂಡ್ ಎಷ್ಟೊಂದಿತ್ತು ತುಂಬಾ ಫ್ರಾಕ್ಸ್ ಆಗಿರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿ ಇತ್ತು. ಇಲ್ಲಿ ನೋಡ್ಬೋದು ಇಷ್ಟು ಹ್ಯೂಜ್ ಆಗಿ ತುಂಬಾ ಇದೆ. ಆ್ಯಂಡ್ ನಿಮಗೆ ಮಾಡೆಲ್ ಪೀಸ್ ಎಲ್ಲ ಚೆನ್ನಾಗಿ ಹಾಕಿರ್ತಾರೆ. ಸೊ ನಿಮ್ಗೊಂದು ನೋಡುವಾಗನೇ ಒಂದು ಐಡಿಯಾ ಬರುತ್ತೆ ಯಾವ ಥರದ್ದೆಲ್ಲ ಇದೆ ಅಂತಲೂ. ಸೊ ಡಿಸ್ಪ್ಲೇನಲ್ಲೆಲ್ಲ ನೋಡಿದಾಗ ನಮಗೂ ಒಂದು ಚೆನ್ನಾಗಿ ಅನಿಸುತ್ತೆ ಅಲ್ವಾ, ಈ ಥರದ್ದೆಲ್ಲ ಇರುತ್ತೆ ಅಂತ ಗೊತ್ತಾಗ್ಬಿಡತ್ತೆ. ಸೊ ಅದೇ ಥರ ಕೇಳಿದ್ರು ಈಸಿಯಾಗಿ ಅವರು ಕೂಡ ಕೊಡ್ತಾರೆ. ಸೊ ನೋಡ್ಬೋದು ನಾನಿಲ್ಲಿ ಸುಮಾರಷ್ಟು ಫ್ರಾಕ್ಸ್ ನೋಡ್ತಾ ಇದ್ದೆ. ಪಾಪುಗೆ ಸ್ವಲ್ಪ ಫ್ರಾಕ್ಸ್ ಒಂದು ಸ್ವಲ್ಪ ತೊಗೋಬೇಕಿತ್ತು, ಅದಕ್ಕೋಸ್ಕರ ನೋಡ್ತಾ ಇದ್ದೀನಿ. ಆ್ಯಂಡ್ ನನಗೆ ಒಂದೇ ಥರ ಈ ಸ್ಲೀವ್ಸ್ ಇರೋದು ಆಗಿರ್ಬೋದು ಫ್ರಾಕಲ್ಲಿ ತೊಗೊಳೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸ್ವಲ್ಪ ಡಿಫ್ರೆಂಟ್ ಆಗಿರೋ ಸ್ಲೀವ್ಸ್ ಆಗಲಿ ಪ್ಯಾಟ್ರನ್ ಆಗಲಿ ಇದ್ದರೆ ನನಗೆ ಇಷ್ಟ ಆಗುತ್ತೆ. ಸೊ ಹಾಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಪಾಪುಗೆ ಸೈಜ್ ಒಂದು ನೋಡೋಣ ಅಂತಂದರೆ ಅವಳು ನೋಡಿ ಒಂದು ಕಡೆ ನಿಲ್ಲೋದಿಲ್ಲ, ಆ ಕಡೆ ಈ ಕಡೆ ಹೋಗ್ತಾ ಇದ್ದಾಳೆ. ಫುಲ್ ಚೆನ್ನಾಗಿದೆ ಅಲ್ವಾ, ಫುಲ್ ಸುತ್ತಲೂ ಓಡಾಡ್ಕೊಂಡಿರೋಣ ಅಂತ ಅವಳು. ಆ್ಯಂಡ್ ಪುಟ್ ಪುಟ್ ಮಕ್ಕಳು ಬೇರೆ ಇದ್ದರು, ಅವ್ರ ಹಿಂದೆಯಿಂದ ಹೋಗ್ತಾ ಇದ್ಲು ಇವಳಂತೂ. ಒಂದೇ ಕಡೆ ನಿಲ್ಲೋದೇ ಇಲ್ಲ ಅಂತಲೇ ಅಂತಾಳೆ. ಆ್ಯಂಡ್ ಈ ಥರ ಎಲ್ಲಾದರೂ ಬಂದರೆ ಎಸ್ಪೆಷಲಿ ಅವಳು ಆ ಥರ ಮಾಡ್ತಾಳೆ. ಶಾಪಿಂಗ್ ಮಾಡೋದು ಇವಳನ್ನ ಹಿಡ್ಕೊಂಡು ಸ್ವಲ್ಪ ಕಷ್ಟನೇ. ಯಾರಾದರೂ ಒಬ್ಬರು ಇದ್ದರೆ ಹೆಂಗಾದರೂ ಮಾಡಿ ನೋಡ್ಕೊಬೋದು, ಇಲ್ಲ ಅಂತಂದ್ರಂತೂ ಸಾಧ್ಯನೇ ಇಲ್ಲ. ಇಬ್ಬಿಬ್ಬರೇ ಹೋಗ್ಬಿಟ್ರೆ ಅಂತೂ ಮುಗೀತು ಕತೆ. ನೋಡಿ ಎಲ್ಲ ತರಲೆ ಮಾಡ್ತಾಳೆ ಆ್ಯಂಡ್ ಎಲ್ಲ ಎಳ್ದಾಕೋದಕ್ಕೆಲ್ಲ ಹೋಗ್ತಾಳೆ. ಹಾಗಾಗಿ ನನಗೂ ಒಂದು ಸ್ವಲ್ಪ ಭಯ, ಸುಮ್ಮನೆ ಏನಕ್ಕೆ ಬೈಸ್ಕೊಳ್ಳೋದು ಅಂತ. ನೋಡಿ ಎಲ್ಲ ಹೋಗ್ತಾ ಇದ್ದಾಳೆ. ನಾನೊಂದು ಸ್ವಲ್ಪ ಬಟ್ಟೆ ತೊಗೋಬೇಕು ಅಂತ ಟ್ರಯಲ್ ನೋಡೋದಕ್ಕೆ ಹೋಗಿದ್ದೆ. ಅಷ್ಟರಲ್ಲಿ ನೋಡಿ ಅಪ್ಪ ಮಗಳು ಇಲ್ಲಿ ಎಲ್ಲ ಸರ್ಕಸ್ ಮಾಡ್ತಾ ಇದ್ದಾರೆ. ಅವಳು ಅಲ್ಲೊಬ್ಬ ಪುಟಾಣಿ ಹುಡುಗ ಇದ್ದ, ಅವಳ ಜೊತೆ ಮಾತಾಡ್ಸೋದಕ್ಕೆ ಹೋಗ್ತಾ ಇದ್ಲು. ಅವ್ನು ಬೇರೆ ಬಾಬಾ ಅಂತ ಕರೀತಾ ಇದ್ದ. ಇವಳು ಹೋಗೋದಕ್ಕೆ ಫುಲ್ ಧೈರ್ಯನೂ ಇಲ್ಲ, ಸುಮ್ಮನೆ ಅಲ್ಲಿ ಎದುರುಗಡೆ ಹೋಗ್ಬಿಟ್ಟು ಈ ಕಡೆ ಬರ್ತಾ ಇದ್ಲು. ಡಿಫ್ರೆಂಟ್ ಆಗಿತ್ತು ಕಲೆಕ್ಷನು, ಚೆನ್ನಾಗಿ ಅನ್ನಿಸ್ತು ನನಗೆ. ಯೂಶ್ವಲಿ ನಾವು ಪುತ್ತೂರಲ್ಲಿ ತಗೊಳ್ತಾ ಇರ್ತೀವಿ, ಹೋಗ್ತಾ ಇರ್ತೀವಲ್ವ, ಹಾಗಾಗಿ ಅಲ್ಲಿ ಕಲೆಕ್ಷನ್ ನಮ್ಗೆ ಯಾಕೋ ಡಿಫ್ರೆಂಟ್ ಆಗಿರೋದು ಬಂದಿಲ್ಲ ಅಂತಲೇ ಅನಿಸುತ್ತೆ. ಇಲ್ಲೊಂದು ಸ್ವಲ್ಪ ಚೇಂಜ್ ಆಗಿ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ಇಲ್ಲಿ ಬಂದಿದ್ದೀವಿ ಈ ಸರ್ತಿ, ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ಫ್ರಾಕ್ಸ್ ಎಲ್ಲ ಬೇಕಿತ್ತು ನನಗೆ, ಅದೆಲ್ಲ ನೋಡ್ತಾ ಇದ್ದೆ. ಅದೂ ಅಷ್ಟೇ ಚೆನ್ನಾಗಿತ್ತು, ರೀಸನೇಬಲ್ ಆಗಿತ್ತು. ತುಂಬ ಕಾಸ್ಟ್ಲಿ ಅಂತ ಏನೂ ಇಲ್ಲ, ನಿಮಗೆ ಜಾಸ್ತಿ ಏನೂ ನನಗೆ ಕಾಸ್ಟ್ಲಿ ಅಂತ ಅನ್ನಿಸ್ಲಿಲ್ಲ. ಮೆಟೀರಿಯಲ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಸ್ವಲ್ಪ ಎಲ್ಲ ಹುಡುಕ್ತಾ ಇದ್ದೆ ನಾನು ಕೂಡ, ಬೇರೆ ಬೇರೆ ಥರದ್ದು ಇದೆಯಾ ಏನು ಅಂತ. ಸೊ ನನಗೆ ಆ್ಯಕ್ಚುಲಿ ಜಂಪ್ ಸೂಟ್ ತೊಗೋಬೇಕು ಅಂತ ಇತ್ತು ಪಾಪಗೆ, ಬಟ್ ಸೈಜ್ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅವಳಿಗೆ ಅಷ್ಟು ಲೆಂತ್ ಒಂಚೂರು ಜಾಸ್ತಿನೇ ಇತ್ತು. ಸುಮ್ಮನೆ ತೊಗೊಂಡು ಕಟ್ ಮಾಡಿಸಿ ಎಲ್ಲ ಹಾಕೋದು ಯಾಕೆ ಅಂತಂದ್ಬಿಟ್ಟು ಬೇಡ, ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತಂದ್ಬಿಟ್ಟು ಬಂದ್ವಿ. ಆ್ಯಂಡ್ ಬೇರೆ ಫ್ರಾಕ್ಸ್ ಎಲ್ಲ ತೊಗೊಂಡಿದ್ವಿ ಅಲ್ವಾ, ಅದೇನೇ ತೊಗೊಂಡ್ವಿ. ಸೊ ಅಲ್ಲಿಂದ ಇವಾಗ ನಾವು ಕದ್ರಿ ಟೆಂಪಲ್ಗೆ ಬಂದಿದ್ದೀವಿ. ಆ್ಯಂಡ್ ಇವತ್ತು ಬರ್ತ್ಡೇ ಅಲ್ವಾ, ಸೊ ಹಾಗಾಗಿ ಟೆಂಪಲ್ಗೆ ಬರೋಣ ಅಂತಂದ್ಬಿಟ್ಟು ಟೆಂಪಲ್ಗೆ ಬಂದು ಸ್ವಲ್ಪ ಪ್ರಸಾದ ಎಲ್ಲ ತೊಗೊಂಡು ಇವಾಗ ಊಟಕ್ಕೆ ಬಂದಿದ್ದೀವಿ. ಟೈಮ್ ಕೂಡ ಆಗಿತ್ತು ಆಲ್ಮೋಸ್ಟ್ 8 ಗಂಟೆ. ಸೊ ಇನ್ನು ಊಟ ಮಾಡಿಬಿಟ್ಟು ಹೊರಟ್ರೆ ಮತ್ತೆ ಮನೆಗೆ ರೀಚ್ ಆಗುವಾಗ ಆಲ್ಮೋಸ್ಟ್ 10 ಗಂಟೆ ಆಗುತ್ತೆ. ಇಲ್ಲಿ 8 ಗಂಟೆ ಅಂದರೆ 1 ಅವರ್ ಆದರೂ ಬೇಕು ಊಟಕ್ಕೆ. ಸೊ ಈ ಥರ ರೆಸ್ಟೋರೆಂಟ್ಗಳು ಬಂದಾಗ ಜಾಸ್ತಿ ಟೈಮ್ ಹಿಡ್ಸುತ್ತೆ. ಸೊ ಇವಾಗ ಊಟಕ್ಕೆಲ್ಲ ಆರ್ಡರ್ ಮಾಡಿದ್ದೀವಿ. ನಾವಿವತ್ತು ಬಂದಿರೋದು ಪಂಜಾಬಿ ಡಾಬಾಕ್ಕೆ. ಸೊ ತುಂಬಾ ಟೈಮ್ ಆಗೋಗಿತ್ತು ನಾವೇ ಪಂಜಾಬಿ ಡಾಬಾಕ್ಕೆ ಬರದೇ ಇರ, ಹಾಗಾಗಿ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಪಾಪುಗೆ ನೋಡಿ ರೋಟಿ ಕೊಟ್ಟಿದ್ದೆ, ಚಿಕ್ಕ ಚಿಕ್ಕ ತುಂಡು ಮಾಡಿಬಿಟ್ಟು. ನಾನೇ ಬೌಲ್ ತೊಗೊಂಡು ಹೋಗ್ತೀನಿ, ಎಲ್ಲೇ ಹೋಗ್ತಿದ್ರು ಒಂದು ಬೌಲ್ ಅಂತೂ ಇರುತ್ತೆ. ಅಲ್ಲಿ ರೆಸ್ಟೋರೆಂಟಲ್ಲಿ ಕೇಳ್ಬೋದು, ಬಟ್ ಯಾಕೋ ನಾನು ತೊಗೊಂಡು ಹೋಗ್ತೀನಿ, ಏನಾದರೂ ಬಾಳೆಹಣ್ಣು ಅದು ಇದು ಏನಾದರೂ ಹಾಕ್ಕೊಂಡಿರ್ತಾಳೆ ಆ ಥರ. ಸೊ ಹಾಗಾಗಿ ಬೌಲನ್ನು ತೊಗೊಂಡೋಗಿದ್ದೆ. ಸೊ ಅದರಲ್ಲೇ ಚಿಕ್ಕ ಚಿಕ್ಕದಾಗಿ ತುಂಡು ಮಾಡಿಬಿಟ್ಟು ರೋಟಿ ಕೊಟ್ಟಿದ್ದೆ. ಹಾಗೆ ಒಂದು ಸ್ವಲ್ಪ ರೈಸ್ ಕೂಡ ಆರ್ಡರ್ ಮಾಡಿದ್ವಿ, ರೈಸ್ ಐಟಮ್. ಅದು ಕೂಡ ಅವಳಿಗೆ ಸ್ವಲ್ಪ ಸಪ್ಪೆ ಆಗಿ ಚೆನ್ನಾಗಿರುತ್ತೆ. ಸೊ ಅದನ್ನೊಂದು ಸ್ವಲ್ಪ ತಿನ್ಕೊಂಡ್ಲು. ಹಾಗೆ ಕಾರಲ್ಲಿ ಬಂದುಬಿಟ್ಟು ಸ್ವಲ್ಪ ಸೆರ್ಲಾಕ್ ಕೂಡ ಕೊಟ್ಟೆ. ಸೊ ಈ ಥರ ಇತ್ತು ಅವಳದು ಊಟ. ನಾವು ಈ ಥರ ಹೊರಗಡೆ ಹೋದಾಗ ಹಿಂಗೆ ಮಾಡಿಬಿಟ್ಟು ಮ್ಯಾನೇಜ್ ಮಾಡ್ತೀವಿ. ಇನ್ನು ಅವಳು ಏನೋ ಊಟ ಮಾಡಿಲ್ಲ ಅಂತಂದರೆ ಎಸ್ ಬಾಳೆಹಣ್ಣು ಇಲ್ಲ ಏನಾದರೂ ಬೇರೆ ಫ್ರೂಟ್ಸ್ ಏನಾದರೂ ಇಟ್ಕೊಂಡಿರ್ತೀನಿ ಬ್ಯಾಕಪ್ಗೆ.
ಹೊಟ್ಟೆ ತುಂಬಿತ್ತಾ?
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಪಾರ್ಕಿಂಗ್ ಹತ್ರ. ಸೊ ಪಾಪು ನೋಡಿ, ಅವಳಿಗೆ ಬೌಲಲ್ಲಿ ಹಾಕೊಟ್ಟಿದ್ದೆ ಸ್ವಲ್ಪ ರೈಸ್ ಎಲ್ಲ, ಅದನ್ನ ಹಂಗೆ ಕೈಯಿಂದ ಎತ್ಕೋಬೇಡ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಕೊಂಡು ಬಂದಿದ್ದಾಳೆ ಹೊರಗಡೆ. ಸೊ ಮನೆಯಿಂದಾನೇ ಬೌಲೆಲ್ಲ ತಗೊಂಡ್ ಬಂದ್ರೆ ಅದೊಂದು ಕಷ್ಟ ಇಲ್ಲ ನೋಡಿ. ಇಲ್ಲ ಅಂತಂದ್ರೆ ಅಲ್ಲಂತೂ ಬಿಡೋದಿಲ್ಲ, ಕಿರ್ಚಾಡ್ ಬಿಡ್ತಾಳೆ ಕೈಯಿಂದ ಎತ್ಕೊಳ್ಳೋದಕ್ಕೆ ಹೋದ್ರೆ. ಅದನ್ನ ಹಂಗೆ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ ಇವಾಗ. ಸೊ ಇನ್ನೊಂದು ಸ್ವಲ್ಪ ಕಾರಲ್ಲಿ ಹೋಗ್ಬಿಟ್ಟು ಸೆರ್ಲಾಕ್ ಕೊಡ್ತೀನಿ. ಸ್ವಲ್ಪ ಅಲ್ಲಿ ರೋಟಿ ತಿಂದ್ಲು ಅವಳು, ಸೊ ಸ್ವಲ್ಪ ರೈಸ್ ಕೂಡ ತಿಂದ್ಲು. ಹಾಗಾಗಿ ಒಂದು ಸ್ವಲ್ಪ ಸೆರ್ಲಾಕ್ ಕೊಟ್ಟರು ಸರಿ ಹೋಗುತ್ತೆ. ಮನೆಗೆ ರೀಚ್ ಆಗುವಾಗ ಆಮೇಲೆ ನಿದ್ದೆ ಮಾಡಿದ್ರು ಚಿಂತೆ ಇಲ್ಲ, ಊಟ ಆಗಿರತ್ತಲ್ವಾ, ಹಾಗಾಗಿ. ಫ್ರೆಂಡ್ಸ್, ಇವಾಗ ಹೊರಟ್ವಿ ನೋಡಿ, ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಇವಳು ನೋಡಿ ಅದೇ ಬೌಲ್ ಇಟ್ಕೊಂಡು ಕೂತಿದ್ದಾಳೆ, ಅವಳಿಗೆ ಸೆರ್ಲಾಕ್ ಕೊಟ್ಟೆ ಇವಾಗ. ಫುಡ್ ಪರವಾಗಿಲ್ಲ, ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ. Because ನನಗೆ ನನ್ನ ಪ್ರಕಾರ ಚಟ್ನಿ ನಾವು ರೆಸ್ಟೋರೆಂಟ್ಗೆ ಹೋಗಿದ್ವಲ್ಲ ಅಲ್ಲಿ ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿ ನಮ್ಮ ಟೇಸ್ಟ್ಗೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಅನ್ನಿಸ್ತು. ನಾವು ಮುಂಚೆ ಪಂಜಾಬಿ ಡಾಬಾ ನಂಗೆ ತುಂಬ ಇಷ್ಟ ಆಗ್ತಾ ಇತ್ತು, ಬಟ್ ಈ ಸತಿ ಯಾಕೋ ನನ್ಗೆ ಇಷ್ಟ ಆಗಿಲ್ಲ. ಸೊ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ನೋಡೋಣ.
ಪ್ಲೇಟಲ್ಲಿ ಏನು ಉಳ್ದಿಲ್ಲ, ಎಲ್ಲ ಖಾಲಿಯಾಗಿದೆ.
ಆ ಥರ ಅಲ್ಲ, ಬಟ್ ಟೇಸ್ಟ್ ವೈಸ್ ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ? ಬಟ್ ಟೇಸ್ಟ್ ವೈಸ್ ನಾನು ಹೇಳಿರೋದು. ನಂಗೊಂದು ಸ್ವಲ್ಪ ಸ್ಪೈಸಿ ಫುಡ್ ಇಷ್ಟ ಆಗುತ್ತೆ, ಸ್ಪೈಸಿ ಗ್ರೇವಿ ಎಲ್ಲ ಇದ್ರೆ ಚೆನ್ನಾಗಿ ಅನ್ಸುತ್ತೆ. ಬಟ್ ಇವರು ಸ್ಪೈಸಿ ಅಂತ ಹೇಳಿದ್ರು, ಬಟ್ ಅಷ್ಟೊಂದು ಸ್ಪೈಸಿ ಏನು ನಂಗೆ ಅನ್ಸಿಲ್ಲ. ನನ್ನ ಟೇಸ್ಟ್ಗೆ ಅಷ್ಟು ಮ್ಯಾಚ್ ಆಗಿಲ್ಲ, ಬಟ್ ಸ್ಟಿಲ್ ಚೆನ್ನಾಗಿತ್ತು. ಆಂಬಿಯನ್ಸ್ ಚೆನ್ನಾಗಿದೆ ಇಲ್ಲಿ. ಆ್ಯಂಡ್ ಸೊ ಇವಾಗ ಹೊರಟ್ವಿ ನಾವು. ಮನೆಗೆ ರೀಚ್ ಆಗೋವಾಗ ಆಲ್ಮೋಸ್ಟ್ 10 ಹತ್ರ ಆಗತ್ತೆ ಅಂತ ಅನ್ಸುತ್ತೆ. ಇವಾಗ ನೋಡಿ 8:30 ಆಗಿದೆ, 9:30 9:45 ಹೆಂಗೂ ಆಗತ್ತೆ. ಸೊ ಆಮೇಲೆ ಹೋಗ್ಬಿಟ್ಟು ಪಾಪು ಗೊತ್ತಿಲ್ಲ, ಇವಾಗಲೇ ನಿದ್ದೆ ಮಾಡ್ಬೋದು ಸ್ವಲ್ಪ ಮುಂದೆ ಹೋದಂಗೆ. ಇವಾಗೇನೋ ಸ್ವಲ್ಪ ಎನರ್ಜಿನಲ್ಲಿ ಇದ್ದಾಳೆ, ಮತ್ತೆ ಗೊತ್ತಿಲ್ಲ ಮನೆಗೆ ಹೋದ್ಮೇಲೆ ಎದ್ದು ಬಿಡ್ತಾಳೋ ಏನ್ ಮಾಡ್ತಾಳೋ ಕತೆ ಅಂತ. ಸೊ ಹಾಗಾಗಿ ವ್ಲಾಗ್ ಇವಾಗಲೇ ಎಂಡ್ ಮಾಡೋಣ ಅಂತ ಅಂದ್ಬಿಟ್ಟು ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಇಷ್ಟ ಆಗಿದೆ ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care and bye. Thanks for watching.